ನಗರಗಳು ಬೆಳೆಯುತ್ತಿದ್ದಂತೆ ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ ಡಿಮ್ಯಾಂಡ್ ಕೂಡ ಹೆಚ್ಚಾಗ್ತದೆ. ಜಮೀನು ಖರೀದಿಸಿ ಲೇಔಟ್ ನಿರ್ಮಾಣ ಮಾಡಿ ಮಾರಾಟ ಮಾಡುವುದು ಸಾಮಾನ್ಯ. ಆದರೆ ಅದಕ್ಕೆ ಸಾಕಷ್ಟು ಗೈಡ್ ಲೈನ್ಸ್ ಇದೆ. ಅವುಗಳ ಪ್ರಕಾರ ನಡೆದ್ರೆ ಏನೂ ತೊಂದರೆ ಇಲ್ಲ. ಆದರೆ ಚಿಕ್ಕೋಡಿಯಲ್ಲಿ ನಿರ್ಮಿಸುವ ಸೈಟ್ಗಳಿಗೆ ನಿಯಮ ಇಲ್ಲ. ಅವೈಜ್ಞಾನಿಕವಾಗಿ ನಿರ್ಮಿಸಿದ್ರೂ ಸಿಗುತ್ತೆ ಅಧಿಕಾರಿಗಳಿಂದ ಪರ್ಮಿಷನ್. ಮಾರಾಟದ ನಂತರ ಜನರ ಗೀಳು ಕೇಳೋರ್ಯಾರು? ಈ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಲೇಔಟ್ ನಿರ್ಮಾಣ ಸಾಕಷ್ಟು ನಿಯಮಗಳು ಇರುತ್ತೆ. NA ಆಗಬೇಕು, ಕೆಜೆಪಿ ಟೌನ್ ಪ್ಲಾನಿಂಗ್ ಪರ್ಮಿಷನ್ ಇರಬೇಕು. ನಂತರ RERA ರೂಲ್ಸ್ ಪ್ರಕಾರ ನಡೆದ್ರೆ ಮಾತ್ರ 100% ಪರ್ಮಿಷನ್ ದೊರೆತು ಉತ್ತಾರ ದೊರೆಯುತ್ತೆ. ಅದರಂತೆ ಸಿಸಿ ರಸ್ತೆ, ಚರಂಡಿ, ಕುಡಿಯುವ ನೀರು, ವಿದ್ಯುತ್ ಸಂಪರ್ಕ, ಬೀದಿ ದೀಪ, ಗಾರ್ಡನ್ ಹೀಗೆ ಸರಿಯಾಗಿ ಮೂಲಭೂತ ಸೌಕರ್ಯಗಳ ನಂತರ ಲೇಔಟ್ ನಿರ್ಮಾಣ ಮಾಡಿ ಮಾರಾಟ ಮಾಡಬೇಕು. ಆದರೆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಪಟ್ಟಣದಲ್ಲಿ ನಿಯಮ ಪ್ರಕಾರ ಯಾವುದೇ ಲೇಔಟ್ ನಿರ್ಮಾಣ ಆಗದೆ ಅವೈಜ್ಞಾನಿಕವಾಗಿ ನಿರ್ಮಿಸಿ ಬೇಕಾಬಿಟ್ಟಿ ಪ್ಲಾಟ್ ಮಾರಾಟ ದಂಧೆ ನಡೆಯುತ್ತಿರುವುದು ಚರ್ಚೆಗೆ ಗ್ರಾಸವಾಗಿದೆ. ಚಿಕ್ಕೋಡಿ ಪುರಸಭೆ ಚಿಂಚಣಿ ಮತ್ತು ಕರೋಶಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೂರಾರು ಲೇಔಟ್ ನಿರ್ಮಾಣ ಮಾಡಿ ಮಾರಾಟ ಮಾಡುತ್ತಿದ್ದಾರೆ ದಂಧೆಕೋರರು. ಅತಿಕ್ರಮವಾಗಿ ಕರೆಂಟ್ ಬಳಕೆ, ಗುಡ್ಡ ಪ್ರದೇಶಗಳಲ್ಲಿ ಕೂಡ ಲೇಔಟ್ ನಿರ್ಮಾಣ ಮಾಡಿದ್ದಾರೆ. ಹಾಗಾದ್ರೆ ಇವರಿಗೆ ಪರ್ಮಿಷನ್ ಸಿಕ್ಕಿದ್ದಾದ್ರೂ ಹೇಗೆ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡಿದೆ. ಮೇಲ್ನೋಟಕ್ಕೆ ಇದೆಲ್ಲವನ್ನ ನೋಡಿದ್ರೆ ಇವರಿಗೆ NOC ಸಿಗುವುದಾದರೂ ಹೇಗೆ ಎಂಬ ಅನುಮಾನ ಒಂದು ಕಡೆಯಾದ್ರೆ, ನಕಲಿ ದಾಖಲೆ ಸೃಷ್ಟಿಸಿ NOC ಪಡೆಯುತ್ತಿರುವ ಶಂಕೆ ಕೂಡ ವ್ಯಕ್ತವಾಗ್ತಿದೆ. ಚಿಂಚಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಶೋಕ್ ನಾಂದಿನಿ, ರಮೇಶ್ ಪವಾರ್, ಶಾ, ವಿನಾಯಕ್ ಬನಹಟ್ಟಿ, ಆಸಿಫ್ ಬಾಗ್ವಾನ್ ಸೇರಿದಂತೆ ಹಲವು ಡೆವಲಪರ್ಸ್ ಅವೈಜ್ಞಾನಿಕ ಲೇಔಟ್ ನಿರ್ಮಿಸಿ ರಾಜಾರೋಷವಾಗಿ ಮಾರಾಟ ಮಾಡುತ್ತಿದ್ದು, ಇದೆಲ್ಲವನ್ನ ನೋಡಿದ್ರೆ ಯಾವುದು ಆಮಿಷಗಳಿಗೆ ಅಧಿಕಾರಿಗಳು ಕೂಡ ಅಕ್ರಮಗಳಲ್ಲಿ ಶಾಮೀಲು ಆಗಿರಬಹುದಾ ಎಂಬ ಅನುಮಾನ ಕೂಡ ವ್ಯಕ್ತವಾಗಿದೆ.
ಲೇಔಟ್ ರೀ ಅವ್ರು ಈಗಾಗಲೇ ಮಾರಿದಾರೆ ರೀ. ಮಾರಿದ ಮೇಲೆ ರೀ ಅವ್ರಿಗೆ ಅಲ್ಲಿ ಕರೆಂಟ್ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಗಟ್ರ ವ್ಯವಸ್ಥೆ ಇಲ್ಲ. ಮತ್ತು ಈಗಾಗಲೇ ಅವ್ರಿಗೆ ಉತ್ತಾರ ಹೆಂಗೆ ಕೊಡತ್ತಾರ? ಇದೆಲ್ಲ ಸೌಲಭ್ಯ ಇಲ್ದೆ ಜನರಿಗೆ ಅನುಕೂಲ ಮಾಡಿದ ಮೇಲೆ ಕೊಡ್ಬೇಕಾಗ್ತೈತೆ ರೀ ಇದೆಲ್ಲ. ಮತ್ತು ಸರ್ಕಾರ ಅಧಿಕಾರಿಗಳು ಇವ್ರಿಗೆ NOC ಅದು ಹೆಂಗೆ ತೆಗೆದು ಕೊಡತ್ತಾರ ಏನು ತಿಳಿಯಾನಿಲ್ಲ ರೀ ಅದು. ಯಾಕಂದ್ರೆ ಎಲ್ಲ ಸೌಲಭ್ಯ ಒದಗಿಸಿ ಮೇಲೆ ಇದು ಅವ್ರಿಗೆ ಉತ್ತಾರ ಕೊಡ್ಬೇಕಾಯ್ತಿ, NOC ಕೊಡ್ಬೇಕಾಗ್ತೈತಿ. ಅಲ್ಲಿ ಏನು ಸೌಲಭ್ಯ ಇಲ್ಲದೆ ಹೆಂಗೆ ಇವ್ರು ಲೇಔಟ್ದವ್ರು ಇವ್ರು ಮಾರತ್ತಾರ ಇವ್ರಿಗೆ ಪ್ಲಾಟ? ಮಾರಿದ ಮೇಲೆ ಅವ್ರು ಉತ್ತಾರ ಹೆಂಗೆ ಕೊಡತ್ತಾರೋ? ಅನುಕೂಲ ಎಲ್ಲ ವ್ಯವಸ್ಥೆ ಮಾಡ್ಬೇಕ್ರಲ್ಲ ಅವ್ರಿಗೆ. ಅಡ್ಡಾಡಕ್ಕೆ ರಸ್ತಾ ಬೇಕು ರೀ, ನೀರಿಂದ ಚರಂಡಿ ವ್ಯವಸ್ಥೆ ಬೇಕು, ಮತ್ತು ಅದು ಡ್ರೈನೇಜ್ ಬೇಕು, ಕರೆಂಟ್ ವ್ಯವಸ್ಥೆ ಬೇಕು ರೀ. ಏನಿಲ್ಲದೆ ಹೆಂಗೆ ಇವರು ಇದು ಮಾಡತ್ತಾರೋ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಕೈವಾಡ ಐತೆ ಅನಿಸ್ತೈತೆ ಸ್ವಲ್ಪ. ಇವರು ಬನ್ನಟ್ಟಿ ಹತ್ರಿ ಮತ್ತು ಪವಾರ, ನಾಂದಿನಿ, ಅಶಿಪತ್ರಿ. ಅದಕ್ಕೆ ಜನರಿಗೆಲ್ಲ ಸ್ವಲ್ಪ ಸೌಲಭ್ಯ ಮಾಡಿಕೊಟ್ರೆ ಇವರು ಆಮೇಲೆ ಮಾರ್ರೆ ಏನು ಇದು ತೊಂದರೆ ಇಲ್ಲರಲ್ಲ, ಅನುಕೂಲ ಮಾಡಿ ಕೊಡ್ಬೇಕಾದೈತಿ. ಲೋಕಾಯುಕ್ತದವ್ರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಇವ್ರ ಮೇಲೆ ಕಾನೂನು ಕ್ರಮ ತೊಗೋಬೇಕು. ಇಲ್ಲ ಸಾರ್ವಜನಿಕ ತೊಂದರೆ ಆದೈತಿ ಇವ್ರ ಪ್ಲಾಟ್ದವ್ರಿಗೆ, ಅಲ್ಲಿ ತೊಗೊಂಡು ಇರೋವಂಥವ್ರಿಗೆ.
Channappa Badiger, Karnataka ರಕ್ಷಣಾ ವೇದಿಕೆ ಪ್ರಧಾನ ಕಾರ್ಯದರ್ಶಿ ಹಾಗೂ KRS ಪಕ್ಷದ ಕಾರ್ಯಕರ್ತ.
ಇನ್ನು ಪ್ಲಾಟ್ ಮಾರಾಟದ ನಂತರ ಡೆವಲಪರ್ಗಳು ಪುರಸಭೆಗೆ ಹಸ್ತಾಂತರ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗ್ತಿದ್ದಾರೆ. ಅದರಂತೆ ಲಕ್ಷಾಂತರ ರೂಪಾಯಿ ಹಣ ಕೊಟ್ಟು ಪ್ಲಾಟ್ ಖರೀದಿಸಿದ ಜನ ಮನೆ ನಿರ್ಮಿಸಲು ಪುರಸಭೆ, ಗ್ರಾಮ ಪಂಚಾಯಿತಿಗೆ ಕೇಳಿದಷ್ಟು ಟ್ಯಾಕ್ಸ್ ಕಟ್ಟಿ ಮನೆ ಬಳಿಕ ಬಡಾವಣೆಯಲ್ಲಿ ಸರಿಯಾದ ಮೂಲಭೂತ ಸೌಕರ್ಯ ಇಲ್ಲದೆ ಜನ ಪರದಾಡುತ್ತಿರುವ ಘಟನೆ ಚಿಕ್ಕೋಡಿ ವ್ಯಾಪ್ತಿಯಲ್ಲಿ ನಡೆದಿದೆ. ಇತ್ತ ಲಕ್ಷಾಂತರ ರೂಪಾಯಿ ಹಣ ಕೊಟ್ಟು ಪ್ಲಾಟ್ ಖರೀದಿಸಿದ ಜನರಿಗೆ ಡೆವಲಪರ್ ಕಡೆಯಿಂದಲೂ ಅನ್ಯಾಯ ಆದ್ರೆ, ಇತ್ತ ಪುರಸಭೆ, ಗ್ರಾಮ ಪಂಚಾಯಿತಿಯಿಂದಲೂ ಅನ್ಯಾಯ ಆಗುತ್ತಿರುವುದು ಇಲ್ಲಿಯ ನಿವಾಸಿಗಳಿಗೆ ದಿಕ್ಕು ತೋಚದಂತಾಗಿದೆ. ಇನ್ನಾದರೂ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅಕ್ರಮಗಳನ್ನು ತಡೆದು ಇವುಗಳನ್ನು ಸರಿಪಡಿಸಬೇಕು. ಜೊತೆಗೆ ಈ ಅಧಿಕಾರಿಗಳ ವಿರುದ್ಧ ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲನೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ KRS ಪಕ್ಷದಿಂದ ಪುರಸಭೆ ಹಾಗೂ ಇವುಗಳಿಗೆ ಸಂಬಂಧಿಸಿದ ಗ್ರಾಮ ಪಂಚಾಯಿತಿಗಳಿಗೆ ಮುತ್ತಿಗೆ ಹಾಕಿ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನಾದರೂ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇಲ್ಲಿಯ ಸಮಸ್ಯೆಗೆ ಸ್ಪಂದಿಸಿ ಅಕ್ರಮ ಲೇಔಟ್ ದಂಧೆಗೆ ಬ್ರೇಕ್ ಹಾಕುತ್ತಾರಾ ಅಥವಾ ಮುಂದೆ ಜನರ ಆಕ್ರೋಶ ಎಡೆ ಮಾಡಿ ಕೊಡುತ್ತಾರಾ ಕಾದು ನೋಡಬೇಕಾಗಿದೆ. Ajit Kot, KMM Kannada news, Chikkodi.